ಕರ್ನಾಟಕ ಸರ್ಕಾರದಿಂದ ಆರಂಭಗೊಂಡಿರುವಂತಹ ಈ ಒಂದು ಆರ್ಥಿಕ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಗಣತಿದಾರರು ನಿಮ್ಮ ಮನೆಗೆ ಬಾಗಿಲಿಗೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ಕಲಬುರಗಿ ಜಿಲ್ಲೆಯ ಅಥವಾ ನಾಡಿನ ಎಲ್ಲ ನಮ್ಮ ಪಂಚಮ ಈ ಭಾಗದ ಅಧ್ಯಕ್ಷ ಪಂಚಮ ಶಾಲೆಗಳು ತಾವೆಲ್ಲರೂ ಸಹ ಜಾತಿ ಗಣತಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಮತ್ತು ಅದರ ಕೋಡು ಎ ಜೀರೋ ಏಟ್ ಸಿಕ್ಸ್ ಏಟ್ ಅಂತೇಳಿ ನಮೂದಿಸ್ಬೇಕು ಅಂತೇಳಿ ಮೂಲಕವಾಗಿ ಮನವಿ ಮಾಡಲಾಗಿದೆ ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಭಾಗದಲ್ಲಿ ಕರಪತ್ರಗಳ ಮೂಲಕ ಸೋಷಿಯಲ್ ಮೀಡಿಯಾದ ಮೂಲಕವಾಗಿ ಎಲ್ಲರೂ ಸಹ ಲಿಂಗಾಯತ ಪಂಚಮಸಾಲಿ ಅಂತೇಳಿ ಮತ್ತು ಕೋಡು ಜೀರೋ ಏಟ್ ಸಿಕ್ಸ್ ಏಟ್ ಅಂತೇಳಿ ಬರೆಸ್ಬೇಕು ಅಂತೇಳಿ ಮನವಿ ಮಾಡಿಕೊಳ್ತೀನಿ ಮತ್ತು ಉದ್ಯೋಗದ ಕಾಲದಲ್ಲಿ ಭಾಳ ಕೃಷಿ ಮತ್ತು ಕೃಷಿ ಕಾರ್ಮಿಕ ಅಂತೇಳಿ ಬರೆಸ್ಬೇಕು ಅನ್ನೋದನ್ನು ಇವತ್ತು ಆದೇಶ ಮಾಡಲಾಗಿದೆ ಆ ಬಗ್ಗೆ ಇವತ್ತು ಎಲ್ಲ ಕಡೆನೂ ಜಾತಿ ಗಣಿತ ಪ್ರಚಾರ ಸಭೆಗಳನ್ನು ಮಾಡಲಾಗಿದೆ ಆ ಪ್ರಕಾರ ನಿನ್ನೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಮಾಜ ಮಾನ್ ಮಾಧ್ಯಮ ಮೂಲಕವಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಈ ಸಮೀಕ್ಷೆ ಸಮೀಕ್ಷೆಗೇನು ಹೋಗ್ತಾ ಇದ್ದಾರೆ ಅವರಿಗೆ ಯಾಕೆ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ ಸಾಕಷ್ಟು ತೊಂದರೆಗಳು ಈಗ ಮೂರು ನಾಲ್ಕು ದಿನ ಆಯಿತು ಏನು ಸ್ಪೀಡ್ ನಲ್ಲಿ ಹದಿನೈದು ದಿನ ಕಾಲಾವಕಾಶ ಆಯಿತು ಒಂದು ಟೂ ಪರ್ಸೆಂಟ್ ಕೂಡ ಆಗ್ತಾ ಇಲ್ಲ ಈ ಸಮೀಕ್ಷೆ ಕಾರ್ಯದ ಬಗ್ಗೆ ಏನು ಏನ್ ಕೇವಲ ಹದಿನೈದು ದಿನದಲ್ಲಿ ಒಂದೂವರೆ ಕೋಟಿ ಕುಟುಂಬಗಳನ್ನು ಹೆಂಗೆ ಭೇಟಿ ಮಾಡೋದು ಮತ್ತು ಎಲ್ಲ ಡಿಸ್ಟಲೀಕರಣ ಮಾಡೋಕ್ಕಾಗ್ತದೆ ಡಿಸ್ಟಲೀಕರಣ ಮಾಡೋ ಸಂದರ್ಭದಲ್ಲಿ ಸರ್ವೆಗಳು ಬಂದಾಗಿ ಎಷ್ಟೋ ಸಂದರ್ಭದಲ್ಲಿ ಆ್ಯಪ್ಗಳಲ್ಲಿ ಸರಿಯಾಗಿ ವರ್ಕ್ ಮಾಡ್ದೇನೆ ಅದು ದೊಡ್ಡ ಅಡೆತಡೆ ಉಂಟಾಗಿದೆ ಇವೇ ಕಾಲ ಮುಂಚಿಲ್ಲ ಎಲ್ಲವನ್ನು ಸರಿ ಮಾಡಿಕೊಂಡು ಇನ್ನಷ್ಟು ಸಮಯಗಳನ್ನು ಕೊಟ್ಟು ವೈಜ್ಞಾನಿಕವಾಗಿ ಮತ್ತು ದತ್ತಾಂಶಗಳ ಕ್ರೋಢೀಕರಣಕ್ಕೆ ಆಧಾರವಾಗಿ ಮುಂದಾಗಬೇಕಾಗಿದೆ ಈ ಕುರಿತು ಅನೇಕ ಸಮುದಾಯದವರು ಇವತ್ತು ಹೈಕೋರ್ಟ್ ಮೇಲೆ ಹೇಳಿದ್ದಾರೆ ಆದ್ದರಿಂದ ಸರ್ಕಾರ ಹೈಕೋರ್ಟ್ನಲ್ಲಿ ಆ ಜಾತಿಯನಿತ್ಯ ಮಾಡ್ತಾರೆ ಅಂತ ಅವ್ರು ಹೇಳ್ತಾರೆ ತೋರಲಾಗಿ ಜಾತಿ ಗಣತಿ ಅಂತ ಅವ್ರು ಹೇಳ್ತಾರೆ ಹೀಗಾಗಿ ಒಟ್ಟಾರೆ ಗೊಂದಲದ ಬೋರ್ಡ್ ಆಗಿದೆ ಅವೈಜ್ಞಾನಿಕವಾಗಿರ್ತಕ್ಕಂಥ ಇದು ಸಮೀಕ್ಷೆ ಆದಾಗ್ ಸಹ ಸರ್ಕಾರ ಮಾಡಲೇಬೇಕು ಅಂತ ಹಠ ಮಾಡಿ ಅವರು ಮಾಡ್ತಿರೋ ಸಂದರ್ಭದಲ್ಲಿ ನಮ್ಮ ಸಮುದಾಯದವರು ಸಂಖ್ಯೆಯನ್ನು ತಿಳ್ಕೊಳ್ಳಿಕ್ಕೋಸ್ಕರವಾಗಿ ಆ ನಿಖರವಾದ ಮಾಹಿತಿ ಕೊಡಲಿಕ್ಕೆ ಇದೊಂದು ಸದುಪ್ಯೋಗಿ ಅಂತ ನಾನು ಸಲಹೆ ಕೊಡ್ತೀನಿ ಏನು ಕಾಲಮಂಚಿಲ್ಲ ಮತ್ತು ಹಿಂದೂ ವರ್ಗದ ಇದಕ್ಕೆ ಇತ್ಯ ಸಮಯಾವಕಾಶವನ್ನು ಹೆಚ್ಚು ವಿಸ್ತರಣೆ ಮಾಡಬೇಕು ಇನ್ನೂ ಭಾಳಷ್ಟು ಕನಿಷ್ಠ ಭಾಳ ಜನ ಹೇಳಿದ್ನಪ್ಪ ಆರು ತಿಂಗಳು ಬೇಕಾಗುತ್ತೆ ಇಡೀ ಕರ್ನಾಟಕದ ಎಲ್ಲ ಕುಟುಂಬಗಳ ಸಂಪೂರ್ಣ ಮಾಹಿತಿಯನ್ನು ಒಂದು ಕುಟುಂಬದ ಮಾಹಿತಿ ಪಡ್ಕೊಳ್ಳಿಕ್ಕೆ ಕನಿಷ್ಠ ಒಂದು ಗಂಟೆ ಬೇಕಾಗುತ್ತೆ ಅಂಥದ್ದು ಇಷ್ಟು ಕಡಿಮೆ ಕಡಿಮೆಯಾದರೂ ಹೆಂಗೆ ಪಡ್ಕೊಳ್ಳಿಕ್ಕೆ ಸಾಧ್ಯವಿದೆ ಹಾಗಾಗಿ ಇನ್ನೂ ಸಹ ಗಣಿತಿದಾರರಿಗೆ ಭಾಳಷ್ಟು ಒಂದು ಮಾಹಿತಿ ಕೊರತೆ ಇರುತ್ತೆ ಇದನ್ನು ಮುಂದೂಡುವಂಥ ಪ್ರಯತ್ನವನ್ನು ಅಥವಾ ಇನ್ನಷ್ಟು ಕಾಲವನ್ನು ವಿಸ್ತರಿಸಿ ಮಾಡೋ ಪ್ರಯತ್ನವನ್ನು ಅಂತೇಳಿ ನಾನು ಕರ್ನಾಟಕ ಹಿಂದೂವರೆಗೆ ಮನೆ ಮಾಡ್ತೇನೆ ಈ ಸಂದರ್ಭದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ನಿಮ್ಮ ಸಮಾಜದ ಅವೇರ್ನೆಸ್ ಮಾಡಿಸ್ತಾ ಇದ್ದೀನಿ ಇದೇ ಸಂದರ್ಭದಲ್ಲಿ ತಮ್ಮನ್ನು ಉಚ್ಚಾಟನೆ ಮಾಡಿರೋಂಥದ್ದು ಯಾವ ಪರಿಣಾಮ ಬೀರ್ತದೆ ಇದು ನಿಮ್ಮಲ್ಲಿ ಇಲ್ಲ ನೋಡಿರಿ ಅದು ಆ ಶಬ್ದವನ್ನು ಹೇಳದೆ ಹೇಳುವಂಥ ಯಾರಿಗೂ ಇಲ್ಲ ಅದಕ್ಕೆ ಅದು ಒಂದು ಅದು ಅಂತ ಹೇಳೋಂಥ ಅಧಿಕಾರಿ ಇರತಕ್ಕಂಥದ್ದು ಸೃಷ್ಟಿಪಟ್ಟ ಪರಮಾತ್ಮನಿಗೆ ನಮ್ಮ ಭಕ್ತರಿಗೆ ಯಾರೋ ನಾಲ್ಕು ಜನ ಕೂತ್ಕೊಂಡು ಏನೋ ಒಂದು ಹೇಳಿಕೆ ಅಲ್ಲ ಆ ಹೇಳಿಕೆಗೆ ನಮ್ಮ ಸಮಾಜಕ್ಕೆ ಯಾವುದೇ ಸಂಬಂಧ ಇಲ್ಲ ನಾವೇನು ಅಲ್ಲ ಅದು ಸಂಬಂಧ ಇಲ್ಲೇ ಇಲ್ಲ ಅದು ನಮ್ಮ ದೇಟ ನಾಲ್ಕು ಜನ ಕೂತ್ಕೊಂಡು ಹೇಳ್ತಕ್ಕಂಥ ಹೇಳಿಕೆ ಅದು ಸಮುದಾಯದ ಹೇಳಿಕೆಗಳಲ್ಲ ಈಗ ಪದೀಟಿಗೂ ಮತ್ತೆ ಟ್ರಸ್ಟಿಗೂ ಸಂಬಂಧ ಇಲ್ಲ ಯಾರು ಸಂಬಂಧ ಇಲ್ಲ